ಅಂದಾಗ ನೆನಪಾಗ್ತರಿ, ದೇವರ ಗುಡಿಗೆ ಬಹಳ ಚಂದ ಭಕ್ತಿ ಇರ್ತಾವ ಇವರು, ನೋಡ್ಬೇಕು ನೀವು. ಎಂಥ ಭಕ್ತಿ ಅಂತಂದ್ರೆ ಮನ್ಯಾಗ ಎಮ್ಮಿ ಕರ ಹಾಕಿರ್ಬೇಕ್ರಿ. ಎಮ್ಮಿ ಕರ ಹಾಕೋದು ಕೊಳ್ಳನ ಅದಕ್ಕೆ ಮೈಗೆ ತೊಳೆದು ಹಾಲು ಹಿಂಡತ್ತಾರ್ರಿ. ಮಾಡಿರ್ಲಿವ ಆ ಹಾಲು ಯಾರಿಗಿರಿ? ದೇವ್ರಿಗೆ. ಒಂದು ಬಟ್ಟಲದಾಗ ಒಂದಿಟ್ಟು ಗೋಧಿ ಕೈಯಾಗ ಅದು ಅತಿ ಗಿಣ್ಣದ ಹಾಲು ತಗೊಂಡು ಗುಡ್ಡಿಗೆ ಬಂದು ಹೊಸ್ತಲ ಮ್ಯಾಲೆ ಹಾಕೋದ್ರಿ. ಒಂದಿಟ್ಟು ಐದು ಹಾಕೋದು, ಅದ್ರ ಮ್ಯಾಲೆ ಒಂದಿಟ್ಟು ಐದೈದು ಗೋಧಿ ಇಡೋದು. ಮತ್ತೆ ಎಲ್ಲ ದೇವ್ರಿಗೆ ಹೋಗೋದು. ಹೋಗಿ ಬೇಡದೇನ್ರಿ, ಆ ಗಿಣ್ಣ ಒಂದಿಟ್ಟು ಗೋಧಿ ಅದ್ರ ಮ್ಯಾಲಿಟ್ಟು ದೇವ್ರಿಗೆ ಬೇಡದೇನು, ಈಗ ಯಾವ ನಾನು ಎಮ್ಮಿ ಮ್ಯಾಲೆ ಯಾರ್ದು ಕೆಟ್ಟ ಗಣ್ಣು ಬೀಳಾರ್ದಂಗೆ ನೋಡ್ಕೋ, ನಾನು ಎಮ್ಮಿ ಚಿಲ್ಲ ಚಂದಾಗಿ ಹಿಂಡ್ಬೇಕು, ದಿನ ಏನು ಇಲ್ಲ ಅಂದರೂ ಒಂದು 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 ಹ್ಞೂ ಒಂದು 5-6 ಲೀಟರ್ ಹಾಲು ಹಿಂಡಂಗೆ ನೀ ಮಾಡ್ಬೇಕು ನೋಡಿ ಅವ. ಆದ್ರೆ ದೇವ್ರಿಗೆ ಚಲೋ ಹಾಲು ಕೊಡಲ್ಲ ಇವು. ಅದೇ ಎಮ್ಮಿ ಇದು ಒಂದು 10-15 ದಿವ್ಸಕ್ಕೆ ಹಾಲು ಕೊಡ್ರಿ. ಹ್ಞೂ ಹ್ಞೂ ಕೇಳಬೇಡ್ರಿ ನೀವು. ಅಯ್ಯೋ ನಾವು ಮೀಸಲಿದ್ದೀವಿ ದೇವ್ರು ಮೀಸಲು ಉಣವ್ರು ಯಾರು ಅವ್ರೇ. ನಾ ಯಾಕೆ ಹೇಳಕತ್ತೀನಿ ಅಂತಂದ್ರೆ ಇದಕ್ಕೆ ಭಕ್ತಿ ಅನ್ನೋದಿಲ್ಲ. ಇವ ಕಾಯಕದಲ್ಲಿ ನಿಷ್ಠೆ ಇರಲಿ, ಆ ಭಕ್ತಿ ಭಾವ ಇರಲಿ. ಇಲ್ಲಿ ಪುರಾಣ ರಚನೆ ಮಾಡೋದು ಒಂದು ಕಾಯಕ ರಾಘವಾಂಕ ಕವಿದು ಭಕ್ತಿ ಭಾವದಿಂದ ಶಿವಶರಣರಲ್ಲಿ, ಶಿವಪಾರ್ವತಿಯರಲ್ಲಿ, ಗುರುವಿನಲ್ಲಿ ಭಕ್ತಿ ಭಾವದಿಂದ ಕವಿಗಳು ಬೇಡಿ ಈ ಪುರಾಣವನ್ನು ರಚನೆ ಮಾಡ್ಯಾರೆ. ಮುಂದೆ ಕಥಾ ಪ್ರಾರಂಭವನ್ನು ಯಾವ ರೀತಿಯಾಗಿ ಮಾಡ್ತಾರೆ ಅನ್ನೋದನ್ನು ಗವಾಯಿಗಳು ಒಂದು ಪದ್ಯ ಹಾಡಿದ ಮೇಲೆ ಕೇಳೋಣ.
Hello hello. ಕಾಸಿಗೆ ಹೋ ಕೂಸಿನ ಕೋದು ಕಾಸಿಗೆ ಹೋದರ ನಿನ್ನ ಪಾಪ ದೂರಾಗುಧ್ಯಾಂಗ, ಇದ್ದರಿರಬೇಕು ಇಂಥ ಮಗನೋ ಶ್ರವಣ ಕುಮಾರನಾಥವನೋ, ಇದ್ದರಿರಬೇಕು ಇಂಥ ಮಗನೋ ಶ್ರವಣ ಕುಮಾರನಾಥವನೋ, ತಂದೆ ತಾಯಿಯ ಸೇವೆಯನೋ, ತಾಯಿ ತಂದೆಯ ಸೇವೆಯನೋ ಮಾಡಿ ಮುಕ್ತನಾದ ಮಗನೋ, ಇದ್ದರಿರಬೇಕು ಇಂಥ ಮಗನೋ ಶ್ರವಣ ಕುಮಾರನಾಥವನೋ.
ತಾಯಿಗೆ ಕಾಲಿಲ್ಲ, ತಂದಿಗೆ ಕಾಣಿಲ್ಲ, ತಾಯಿಗೆ ಕಾಲಿಲ್ಲ, ತಂದಿಗೆ ಕಾಣಿಲ್ಲ, ಹೆಳವರಿದ್ದರು ತಾಯಿ ತಂದಿ. ಕೈಲಾಸ ನಿಮ್ಮ ಪಾದ ಉದರವೇ ವೈಕುಂಠ, ಕೈಲಾಸ ನಿಮ್ಮ ಪಾದ ಉದರವೇ ವೈಕುಂಠ, ನವರಸಣ್ಣ ಉಣಶನ ನಿತ್ಯ ಸೇವೆಯ ಮಾಡ್ಯಾನ, ಅವರಲ್ಲಿ ದೇವರನ ಕಾಡಾನ. ನಿತ್ಯ ಸೇವೆಯ ಮಾಡ್ಯಾನ, ಅವರಲ್ಲಿ ದೇವರನ ಕಂಡಾನ. ತಾಯಿ ತಂದೆಯ ಸೇವೆಯನು, ತಂದೆ ತಾಯಿಯ ಸೇವೆಯನು ಮಾಡಿ ಮುಕ್ತನಾದ ಮಗನೋ, ಇದ್ದರಿರಬೇಕು ಇಂಥ ಮಗನೋ, ಶ್ರವಣ ಕುಮಾರನಾಥವನೋ. ಕಾಸಿಗೆ ಹೋದರ ಪಾಪೆಲ್ಲ ದೂರ ಅಂತರ ಭಾಷಣದಾಗ, ಕೂಸಿನ ಕೋದು ಕಾಸಿಗೆ ಹೋದರ ನಿನ ಪಾಪ ದೂರಾಗೋ ಧ್ಯಾಂಗ. ಎಲ್ಲ ಇಲ್ಲಿ ಐತಿ ಮೋಡ, ಜನಕರ ಸೇವೆ ನಿತ್ಯ ಮಾಡ. ಎಲ್ಲ ಇಲ್ಲಿ ಐತಿ ಮೋಡ, ಜನಕರ ಸೇವೆ ನಿತ್ಯ ಮಾಡ. ತಾಯಿ ತಂದೆಯ ಸೇವೆಯನು, ತಂದೆ ತಾಯಿಯ ಸೇವೆಯನು ಮಾಡಿ ಮುಕ್ತನಾದ ಮಗನೋ, ಇದ್ದರಿರಬೇಕು ಇಂಥ ಮಗನೋ, ಶ್ರವಣ ಕುಮಾರನಾಥವನೋ. ವಂಚನೆ ಗುಣಗಳು ತುಂಬಿಕೊಂಡವಾಗ ದೇವರು ಸಿಗುತ್ತಾನ ಹ್ಯಾಂಗ? ವಂಚನೆ ಗುಣಗಳು ತುಂಬಿಕೊಂಡವಾಗ ದೇವರು ಸಿಗುತ್ತಾನ ಹ್ಯಾಂಗ? ಇಲ್ಲಿ ಸಲ್ಲಿದವರು ಅಲ್ಲಿಯೂ ಸಲ್ಲುವರು, ಇಲ್ಲಿ ಸಲ್ಲಿದವರು ಅಲ್ಲಿಯೂ ಸಲ್ಲುವರು. ಹೇಳರ ಶರಣರು ನಮಗ. ಎಲ್ಲ ಕ್ಷೇತ್ರ ನದಿಯ ತೀರ್ಥ ಹಡೆದ ತಾಯಿ ತಂದಿ ಮಾತ್ರ. ಎಲ್ಲ ಕ್ಷೇತ್ರ ನದಿಯ ತೀರ್ಥ ಹಡೆದ ತಾಯಿ ತಂದಿ ಮಾತ್ರ. ಇದ್ದರಿರಬೇಕು ಎಂತ ಮಗನೋ ಶ್ರವಣ ಕುಮಾರನಾಥವನೋ. ಕಾಡುವ ಜನಗಳ ನಡುಗಂಬವಾಗಿ ನಿಂತನ ಈ ಕವಿಗಾರ. ಕಾಡುವ ಜನಗಳ ನಡುಗಂಬವಾಗಿ ನಿಂತನ ಈ ಕವಿಗಾರ. ಕೊಂಡಿ ಮಿಂಚಣ ಬಸವಣಗ ಕಾಡಿದರ, ಕೊಂಡಿ ಮಿಂಚಣ ಬಸವಣಗ ಕಾಡಿದರ ಹೆಸರದ ಬಸವೇಶ್ವರ. ಭಕ್ತಿ ಇರಬೇಕು ಬಾಳಲ್ಲಿ, ಗುರುಲಿಂಗ ಸ್ವಾಮಿ ಹಾಡಿದರಿಲ್ಲಿ. ಭಕ್ತಿ ಇರಬೇಕು ಬಾಳಲ್ಲಿ, ಗುರುಲಿಂಗ ಸ್ವಾಮಿ ಹಾಡ್ಯಾರ ಇಲ್ಲಿ. ತಂದೆ ತಾಯಿಯ ಸೇವೆಯನು, ತಾಯಿ ತಂದೆಯ ಸೇವೆಯನು ಮಾಡಿ ಮುಕ್ತನಾದ ಮಗನೋ. ಇದ್ದರಿರಬೇಕು ಇಂಥ ಮಗನೋ ಶ್ರವಣ ಕುಮಾರನಾಥವನೋ. ಇದ್ದರಿರಬೇಕು ಇಂಥ ಮಗನೋ ಶ್ರವಣ ಕುಮಾರನಾಥವನೋ, ಶ್ರವಣ ಕುಮಾರನಾಥವನೋ, ಶ್ರವಣ ಕುಮಾರನಾಥವನೋ. ಶಿವ ಸಾಂಬ ಜಯ ನಮ ಪಾರ್ವದೇವ ಶಿವರ ಹರ ಮಹಾದೇವ. ಗುರುಪಾದಲಿಂಗೇಶ್ವರ ಮಹಾರಾಜ ಕಿ ಜಯ.
ಸುರರ ಸಂಧಣಿಯ ಕಿನ್ನರರ ದೊಂದಳಿದ ಖೇಚರರ ಗುಂಪಿನ ಪನ್ನಗರ ಪಂಕ್ತಿಯಂ ಗರುಡ ಗಡಣ ಯಕ್ಷ ರಾಕ್ಷಸರ ಕಳವಳವ ಜಡೆಯುತ್ತಿರ್ಪ ಪಡಿಹಾರದಿಂ. ಗಾನದೋಳು ವಿದ್ಯದೋಳು ಪ್ರಾಯದೋಳು ಚೆಲುವಿನೋಳು ಮಾನದೋಳು ಪದವಿಯೋಳು ಭೋಗದೋಳ್ ಶಿವಭಕ್ತಿಯಾನಂದದೋಳ್ ಶಿವನ ಕರುಣದೋಳು ಪ್ರತಿಲ್ಯನಿಪ ಪುಣ್ಯವನೆ ತಳಿದು ಜ್ಞಾನಮಯ ಅದೃಶರೇ ಊರ್ಧ್ವಶಿರಯನಿಸುವ ವಿಧಾನದಿಂ ದಶವ ಗಂಧರ್ವ ದಂಪತಿಗಳ ಸ್ಥಾನಕ್ಕೆ ಬರುತ್ತಲವರಿದಿರಾದ ಬಾಹಭೃಂಗೆಯಂ ಕಂಡು ನಸು ನಕ್ಕೋ, ಭೃಂಗೆಯಂ ಕಂಡು ನಸು ನಕ್ಕೋ. ಇಂದೆನ್ನ ನರಿಯ ತರೆಯದಂತೆ ನಕ್ಕುದ ದೆಸೆಯಿಂದ ವಜ್ಞಾನಮಯವಪ್ಪ ನರ ಜನ್ಮದೋಳ್ ಬಂದು ಭುವಿಯ ಸತಿಪತಿಗಳಾಗಿ ನಿವನೆಂದು ಮುನಿದಾತ ಶಾಪವನಿತ್ತ. ಸಾಂಬಜೈ ನಮಃ.
ಮಹಾದೇವ.
ಅನ್ರಿ ಅವ. ಗುರುಪಾದೇಶ್ವರ ಮಹಾರಾಜಕ್ಕೆ ಸ್ವರ್ಣಲಿಗೆಯ ಸಿದ್ದರಾಮೇಶ್ವರ ಮಹಾರಾಜಕ್ಕೆ
ಜಯ. ಜಯ.
ಕವಿಗಳು ಕೈಲಾಸದ ವಿಚಾರಕ್ಕೆ ಬರುತ್ತಾರೆ. ಕೈಲಾಸದೊಳಗ ಪರಮಾತ್ಮ ತನ್ನ ಸುಂದರವಾಗಿರುವ ರತ್ನ ಖಚಿತವಾದ ಮಂಟಪದಲ್ಲಿ ಗದ್ದುಗೆ ಮೇಲೆ ಮುಹೂರ್ತ ಮಾಡಿರುವಾಗ ಜಗಜ್ಜನನಿಯಾಗಿರುವ ಲೋಕಮಾತ ಪಾರ್ವತಿ ದೇವಿ ಪರಮೇಶ್ವರನಿಗೆ ಆರತಿಯನ್ನು ಬೆಳಿಗ್ಗೆ ಅಕ್ಷತೆಯನ್ನು ತಲೆಯ ಮೇಲೆ ಹಾಕಿ ಪ್ರದಕ್ಷಿಣೆ ಹಾಕಿ ವಾಮಾಂಗದ ತೊಡೆಯನ್ನು ಏರಿ ಕೂತುಕೊಂಡು ಪರಶಿವನ ಪುತ್ರರಾಗಿರುವ ವೀರಭದ್ರ, ಗಣಪತಿ, ಷಣ್ಮುಖ, ಮುಂದುಗಡೆ ನಂದಿ, ಎಲ್ಲ ದೇವಾನುದೇವತೆಗಳು, ಯಾವ ಬ್ರಹ್ಮ, ವಿಷ್ಣು, ಇಂದ್ರ, ಚಂದ್ರ, ಸೂರ್ಯ, ವರುಣ, ಗರುಡ, ಗಂಧರ್ವ ಎಲ್ಲರೂ ಪರಮಾತ್ಮನ ಸಾನ್ನಿಧ್ಯದಲ್ಲಿ ಸಭೆ ತುಂಬಿ ಹೋಗಿತ್ತು. ಆ ಸಭೆ ತುಂಬಿದ ಸಭೆಯೊಳಗ ಭೃಂಗಿ ಹಾಸ್ಯಮಯವಾಗಿರುವ ನಾಟ್ಯವನ್ನು ಮಾಡುತ್ತ ಶಿವನಿಗೆ ಪಾರ್ವತಿಯರಿಗೆ ಆನಂದವನ್ನು ತಂದು ಕೊಡ್ತಾ ಇದ್ದ. ಒಂದೆಡೆಗೆ ನಂದಿ ಮೃದಂಗವನ್ನು ನುಡಿಸ್ತಾ ಇದ್ದ, ಸರಸ್ವತಿ ವೀಣೆಯನ್ನು ನುಡಿಸ್ತಾ ಇದ್ದಳು. ಆನಂದಮಯವಾದ ಕೈಲಾಸದೊಳಗ ಶಿವದರ್ಶನಕ್ಕೆ ನೆಂದು ಗಂಧರ್ವ ಲೋಕದಿಂದ ಉದ್ರಶಿರೆ ಮತ್ತು ಅದ್ರಿಶಿರೆ ಎನ್ನುವಂತಹ ದಂಪತಿಗಳು.
ಉರ್ದು ಶಿರೆ ನಂತರ ಅದ್ರಿಶಿರೆ ಅಂತ ಗಂಡ ಹೆಂಡತಿರಿಬ್ಬರು ಕೈಲಾಸಕ್ಕೆ ಶಿವದರ್ಶನಕ್ಕಾಗಿ ಬರುತ್ತಿರುವಾಗ ಹಾಸ್ಯಮಯವಾದ ನಾಟ್ಯವನ್ನು ಮಾಡುತ್ತಿರುವ ಭೃಂಗಿಯನ್ನು ಅವರು ನೋಡ್ತಾರೆ. ನೋಡಿ ಸ್ವಲ್ಪ ವಿಕಾರ ರೂಪದಲ್ಲಿರುವಂತಹ ಭೃಂಗಿಯನ್ನು ಕಂಡು ಯಾವ ಗಂಧರ್ವ ದಂಪತಿಗಳು ಗಹಗಹಿಸಿ ಹಾಸ್ಯವಾಡಿ ನಗುತ್ತಾರೆ ಕೈಲಾಸದಲ್ಲಿ. ನನ್ನನ್ನು ನೋಡಿ ಗಹಗಹಿಸಿ ನಗಲಗತ್ತಾರೆ ಇವರು. ನಾನು ಕುರುಪಿ ಇರಬಹುದು, ಶಿವಪಾರ್ವತಿ ಮೆಚ್ಚುವಂತಹ ನೃತ್ಯವನ್ನು ಮಾಡಿ ನಾನು ಆನಂದ ಪಡ್ತಾ ಇದ್ದೇನೆ. ಎಲ್ಲ ಗಂಧರ್ವರೇ, ನನ್ನನ್ನು ನೋಡಿ ಅಪಹಾಸ್ಯ ಮಾಡಿ ನಕ್ಕಿದ್ದಕ್ಕ ಭೂಲೋಕದೊಳಗ ಅಜ್ಞಾನಮಯವಾಗಿರುವ ನರಜನ್ಮವನ್ನ ನಿಮಗೆ ತಾಕ್ಲಿ ಅಂದವ. ನರಜನ್ಮದೊಳಗ ಹುಟ್ರಿ ಅಂದ. ನನ್ನ ನೋಡಿ ನಕ್ಕಿದ್ದಕ್ಕ ಭೂಲೋಕದೊಳಗ ಅಜ್ಞಾನಮಯವಾಗಿರುವ ನರಜನ್ಮ ನಿಮಗೆ ಪ್ರಾಪ್ತಿಯಾಗಲಿ ಅಂತ ಶಾಪ ಕೊಟ್ಟಿರುವಾಗ ಕಣ್ಣೀರಗರೆದ ದಂಪತಿಗಳು ಬಂದು ಭೃಂಗಿಗೆ ಕ್ಷಮೆಯನ್ನು ಕೇಳುತ್ತಾರೆ. ಯಪ್ಪ ಗಣವರ್ಯ, ಅರಿಯದೆ ನಡೆದ ತಪ್ಪಿಗೆ ನಮಗೆ ಶಾಪ ಕೊಡಬೇಡ, ಕೃಪೆ ಮಾಡು, ಅನುಗ್ರಹ ಮಾಡು, ತಪ್ಪಾಗ್ಯಾದ ಕ್ಷಮೆ ಮಾಡು ಅಂತ ಕೇಳಿದಾಗ ಆ ಭೃಂಗಿ ಹೇಳ್ತಾರೆ, ಕೊಟ್ಟ ಶಾಪವನ್ನು ನಾನು ಹೊಳ್ಳಿ ತಗೊಳ್ಳೋದಿಲ್ಲ. ಆಯ್ತು ಯಪ್ಪ, ಭೂಲೋಕದೊಳಗ ನರಮಾನವರಾಗಿ ಹುಟ್ಟುತ್ತೀವಿ ಖರೆ, ನಮಗ ಮುಕ್ತಿ ಯಾವಾಗ ಆಗ್ತದಂದಾಗ ಹೇಳ್ತಾನೆ, ನಿಮಗೊಬ್ಬ ಮಗ ಜನನ ಆಗಬೇಕು. ಆ ಮಗು ಎಂಥದ್ದು ಅಂದ್ರೆ ಹಸಿವೇ ಇಲ್ಲದ ಮಗು, ಕಣ್ಣಿನ ರೆಪ್ಪೆಯನ್ನ ಬಡಿಯದ ಮಗು, ನಿದ್ದೆ ಮಾಡದ ಮಗ, ನಡೆದರೆ ಹೆಜ್ಜೆ ಮೂಡದು, ಹೊರಟರೆ ನೆರಳು ಬೀಳದು, ಅಂಥೊಬ್ಬ ಮಗ ನಿಮ್ಮ ಗರ್ಭದೊಳಗ ಜನನವಾದಾಗ ಇದರಿಂದ ನಿಮಗೆ ಮೋಕ್ಷವಾಗ್ತದ, ಹೋಗ್ರಿ ಅಂದ. ಅವರಂದ್ರು, ಅಂತ ಮಗ ನಮಗೆ ಹುಟ್ಟಬೇಕು ಯಾವಾಗ ಅಂದ್ರು. ಅಂತ ಮಗ ನಮಗೆ ಯಾವಾಗ ಹುಟ್ಟಬೇಕು, ಹ್ಯಾಂಗ ಮಾಡೋಣ ಅಂತ ಕೇಳಿದಾಗ ಹೋಗಿ ಶಿವನಲ್ಲಿಗೆ ಹೋಗಿ ಕೇಳ್ರಿ ಅಂತ ಹೇಳಿದಾಗ ಇಬ್ಬರು ಗಂಧರ್ವ ದಂಪತಿಗಳು ಶಿವನಿಗೆ ಬಂದು ನಮಸ್ಕಾರ ಮಾಡಿ ಕೇಳ್ತಾರೆ, ಪರಮಾತ್ಮ, ಅರಿಯದ ತಪ್ಪಾಗ್ಯದ, ನಾವು ದಂಪತಿಗಳು ತಪ್ಪು ಮಾಡೀವಿ, ಏನು ಮಾಡೀರಿ ಅಂದ. ಭೃಂಗಿಯನ್ನು ನೋಡಿ ಅಪಹಾಸ್ಯ ಮಾಡಿ ನಕ್ಕಿದ್ದಕ್ಕೆ ಶಾಪ ಕೊಟ್ಟಾನ. ಭೂಲೋಕದೊಳಗೆ ಅಜ್ಞಾನಮಯವಾಗ ನರಜನ್ಮ ನಿಮಗೆ ತಾಳ್ಳಿ ಅಂತ ತಿಳ್ಕೊಂಡು ನಮಗೆ ಶಾಪ ಕೊಟ್ಟಾನೆ, ಮೋಕ್ಷ ಯಾವಾಗ ಅಂತ ಕೇಳಿದಾಗ ಹಸಿವೆ ಇಲ್ಲದ, ನಿದ್ದೆ ಇಲ್ಲದ, ನೀರಡಿಕೆ ಇಲ್ಲದ, ನಡೆದರೆ ಹೆಜ್ಜೆ ಮೂಡದ ಅಂತಹ ಒಬ್ಬ ಮಗ ಹುಟ್ಟಿದಾಗ ಮೋಕ್ಷ ಅಂತ ಹೇಳ್ಯಾನ ಪರಮಾತ್ಮ. ಅಂತ ಮಗ ನಮಗೆ ಹುಟ್ಟಬೇಕು ಯಾವಾಗ? ನೀನೇ ಕೃಪೆ ಮಾಡು, ಅನುಗ್ರಹ ಮಾಡು, ದಯಪಾಲಿಸು ಎಂದು ಕೇಳುತ್ತಿರುವಾಗ ಪರಮಾತ್ಮ ಹೇಳ್ತಾನೆ, ಆಯ್ತು, ಒಬ್ಬ ಗಣವರಜ್ಞ ನಿಮಗೆ ಶಾಪ ಕೊಟ್ಟಾನಂದ್ರೆ ಭೂಲೋಕದೊಳಗ ನೀವು ನರಮಾನವರಾಗಿ ಹುಟ್ಟರೆ ಮುಂದೆ ಎಲ್ಲವೂ ನಾನು ಅದೀನಿ ಅಂತ ಹೇಳಿ ಆಶೀರ್ವಾದವನ್ನು ಮಾಡಿ ಕಳಿಸಿಕೊಟ್ಟ. ಅದೇ ಯಾವ ಗಂಧರ್ವರು ಭೂಲೋಕದೊಳಗ ಭೂಲೋಕದೊಳಗ ಅವರ ಜನನ ಆಗತ್ತ. ಸೊನ್ನಲಿಗೆಯ ನಾಡಗೌಡರು ಅಂತ ಅದರ ದೇಶಮುಖರು ಮನೆತನ. ದೇಶಮುಖರು ಅಂತ ಕರಿತಿದ್ರು, ನಾಡಗೌಡರು ಅಂತ ಕರಿತಿದ್ರು. ಅಂಥ ಮನೆಯೊಳಗ ಯಾವ ಸೋಮದೇವ ಕಾತ್ಯಾಯನಿ ಎನ್ನುವ ಈ ದಂಪತಿಗಳ ಗರ್ಭದಿಂದ ಯಾವ ಉರ್ದುಶಿರ ಮಗನಾಗಿ ಜನಿಸಿ ನಾಮಕರಣ ಮಾಡಿದ್ರು ಮುದ್ದುಗೌಡ. ಮುದ್ದುಗೌಡ ಅಂತಲ್ಲಿ ನಾಮಕರಣ ಮಾಡಿದ್ರು. ಇನ್ನ ಅದ್ರಿಸಿರೆ ಹೆಣಮಗಳು ಮಂಗಳವೇಡೆ ಒಳಗ ಚೆನ್ನಮ್ಮ ದೇವಿ ಗುರುವಂಶಿ ಅಂತ ದಂಪತಿಗಳ ಗರ್ಭದೊಳಗ ಸುಗ್ಗಲ ದೇವಿಯಾಗಿ ಅಲ್ಲಿ ಜನನ ಆಗುತ್ತಾಳ. ಮುಂದ ಜನನವಾದ ಮ್ಯಾಲ ಇಲ್ಲಿ ಮುದ್ದುಗೌಡ ಏನು ಅರಮನೆ ಒಳಗ ಬೆಳೆಯಕತ್ತಾನ, ಗೌಡ್ರು ಮನಿತನ ದೊಡ್ಡ ಮನಿತನ ಬೆಳೆಯಕತ್ತಾನ. ಇಲ್ಲಿ ಯಾವ ಸುಗ್ಗಲಾದೇವಿ ಬೆಳೆಯಕತ್ತಾನ. ಬೆಳಕೊಂತ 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 ಬಂದ ಮ್ಯಾಲ ಮುಂದ ಅದು ಶಿವನ ನಿರ್ಣಯನೇ ಹಂಗ ಇರುತ್ತಾದ. ಯಾವ ಮಂಗಳ ವೇಡಿಯಲ್ಲಿರುವ ಸುಗ್ಗಲಾದೇವಿಯನ್ನು ತಂದು ಮುದ್ದುಗೌಡನಿಗೆ ಲಗ್ನ ಮಾಡುತ್ತಾರೆ. ಇಲ್ಲಿ ಕಥಾ ಪ್ರಾರಂಭ. ಮುದ್ದುಗೌಡಿಗೆ ಮದುವೆ ಮಾಡೋದು ಸುಗ್ಗಲಾದೇವಿ ಪತಿಭಕ್ತಿ ಸಂಪನ್ನೆ, ಪತಿಯೇ ಪರ ದೈವ ಹಿಂಗ ತಿಳ್ಕೊಂಡು ಮುದ್ದುಗೌಡನೊಂದಿಗೆ ಸಂಸಾರವನ್ನು ಸಾಗಿಸ್ತಾ ಮನಿ ಒಳಗ ಅತ್ತೆ ಮಾವರ ಸೇವೆ ಮಾಡ್ಕೊಂತ, ಏನು ಪತಿ ಸೇವಾ ಮಾಡ್ಕೊಂತ ಬಹಳ ಅನೋನ್ಯವಾಗಿ ಸುಗ್ಗಲಾದೇವಿ ಗಂಡನ ಮನಿ ಒಳಗ ಸುಂದರವಾದ ಬದುಕನ್ನು ಬದುಕುತ್ತಿರುವಾಗ ಒಂದಿನವಾದರೂ ಗಂಡಗ ಎದುರು ನಿಂತು ಮಾತಾಡದವಳಲ್ಲ. ಮತ್ತ ನನ್ನ ಹೆಣತಿಟ್ಟು ನನಗ ಅನನ್ಯ ಭಕ್ತಿ ಭಾವದಿಂದ ಅದಾಳ ಅಂತ ಮುದ್ದುಗೌಡನು ಎಂದಾದರೂ ಹೆಣತಿಗೆ ಸಿಟ್ಟು ಮಾಡಿದವನಲ್ಲ, ಬೈದವನಲ್ಲ. ಏನು ದಾನ ಧರ್ಮ ಮಾಡ್ಕೊಂತ ಬಂದವರಿಗೆ ಅತಿಥಿಗಳಿಗೆ ಪ್ರಸಾದ ಮಾಡಿಸೋದೇನು, ಯಾರ ಬಟ್ಟೆ ಇಲ್ಲ ಅಂದ್ರೆ ಬಟ್ಟೆ ದಾನ ಮಾಡೋರು, ದುಡ್ಡಿಲ್ಲ ಅಂದ್ರೆ ದುಡ್ಡು ದಾನ ಮಾಡೋರು, ಇದಕ್ಕೆ ದಾನಿಗಳು ಅಂತ ಕರೀತಾರೆ. ಅದಕ್ಕೆ ಅನುಭಾವಿ ಹೇಳ್ತಾನೆ, ಹಸ್ತಸ್ಯ ಭೂಷಣಂ ದಾನ ಅಂದ. ಕೈಗೇನು ಭೂಷಣ ಅದ ರೀ? ಕೈ ತುಂಬ ಬೆರಳಿನ ತುಂಬ ಒಂದೊಂದು ತೊಲೆ ಬಂಗಾರ ಉಂಗುರಿ ಇಟ್ಟುಕೊಂಡು, ಕೈಯಾಗ ಬಂಗಾರ ಬಳೆ ಹಾಯ್ಕೊಂಡು, ಅವು ನೀರು ಕಲಿಸಿದ ಮಜ್ಜಿಗೆ ಸಹಿತ ದಾನ ಕೊಡಂಗಿಲ್ಲ ಕೆಲವು. ಎಷ್ಟು ಬಂಗಾರ ಇಟ್ಟುಕೊಂಡ್ರೆ ಏನು ಪ್ರಯೋಜನದ? ಒಂದು ಗಂಡ ಹೆಣ್ತಿದ್ದಿ ಅವ ನಿಮ್ಗೆ ಹೇಳತ್ತೀನಿ, ಗಂಡ ಜಿಬ್ಬ ಅಂದ್ರೆ ಆಕಿ ನೀವು ಗಂಡನ ಮೀರಿಸಿದಂಥ ಜಿಬ್ಬ ಹೆಣ್ತಿತ್ತು. ಇಲ್ಲಿ ಎದಿರೇನು ಯಾರು? ಇಲ್ಲಿ ಇಲ್ಲ, ಇಲ್ಲಿ ಇಲ್ಲಿ ದಾನಿಗಳಿದ್ದೀವಿ.
ಎಂಥ ಜಿಬ್ ಅಂದ್ರ ನೀವು ನಂಬುತ್ತೀರಿಲ್ಲ, ಮತ್ತೆ ನೀವು ಹಂಗ ಮಾಡಿರಿ. ವರ್ಷಕ್ಕೆ ಒಂದು ಅಡಿಕೆ ಖರೀದಿ ಮಾಡ್ತಿದ್ರು ಅವ್ರು. ಅದ್ಯಾಂಗ್ರಿ ಮಾಡ್ತೇನೆ ಹೇಳ ನಿಮಗೂ. ಒಂದು ವರ್ಷ ಬರ್ತದ್ರಿ ಅಡಿಕೆ, ಜಾಲಿ ಜಾಲಿ ಅಡಿಕೆ ಅಂತೀರಿ ನೀವು, ಬೆಳ್ಳಗಿರ್ತದಲ್ಲ ಅದು ಏನದು? ಹಾ, ಜಾಲಿ ಅಡಿಕೆ ಚಲೋ ದೊಡ್ಡದು ತೊಗೊಳೋದು, ದೊಡ್ಡದು ಒಯ್ದು ಮನ್ಯಾಗ ಇಡೋದು, ಅದಕ್ಕೊಂದು ಬಟ್ಲ ಮಾಡಿ ಸಪ್ರೇಟ, ಚಹಾ ಕುಡಿದು ಕೂಡನ ಬಾಯ ಕಾಲು ಮಾಡ್ಕೊ ತೆಗೆದು ಬಟ್ಲಾಗ ಇಡೋದು. ಊಟ ಆಗನ ಮಾತು ಬಾಯಾಗ ಆಗ ಮಾಡ್ಕ ಮಾತ ಬಟ್ಲಾಗ ಇಡೋದು. ಚಲೋ 2 ವರ್ಷ 3 ವರ್ಷ ಬರ್ತದೆ, ಸಾಯತನ ಬಂದ್ರು ಬಂತೆ ಹಂಗೆ ಮಾಡಿದ್ರೆ. ಅಂಥವ ಗಂಡ ಹೆಣ್ತೀರಿ. ಇವು ಕೆಟ್ಟ ಜಿಬ್ಬಡಿ ಊರಾಗ ಫೇಮಸ್ ಆಗಿದ್ರು. ಆ ಊರಾಗ ಏನ್ರ ಜಾತ್ರೆ ಪಾತ್ರೆ ಪಟ್ಟಿ ಗಿಟ್ಟಿ ಇತ್ತ ಅವ್ರ ಮನೆಗೆ ಯಾರು ಓದ್ತಿದ್ದೇ ಇಲ್ಲ. ಯಾಕೆ ಕೊಡಂಗಿಲ್ಲ ಅಂತ ಗೊತ್ತಿತ್ತು, ಇಡೀ ಊರಿಗೆ ಮಿಕ್ಕಿ ಹೋಗಿದ್ರು ಅವರು. ಅವ್ರ ಮನೆಗೆ ಒಂದು ಕಪ್ ಚಹಾ ಕುಡ್ದದ್ದು ಇತಿಹಾಸ ಇಲ್ಲ ಯಾರು. ಇನ್ನೂ ಅದವ್ರು ಕೆಲವು ಅಂಥವು ಮನೆ ನಿಮಗೆ ಗೊತ್ತಿಲ್ಲ. ಹಾ, ಮಂದಿ ಮನೆ ಮನಗಂಡು ಹೊಡೆಯೋದು ಗೊತ್ತದ, ತಮ್ಮ ಮನೆಗೆ ಒಂದು ಕಪ್ ಚಹಾ ಕುಡಿಸಿದ್ದು ಗೊತ್ತಿಲ್ಲ. ನಿಮಗೆ ಇನ್ನೊಂದು ಹೇಳ್ತೀನಿ, ಅಲ್ಲಿ ಊರಾಗ ಹಂಗೆ ಹೋಗಿ ಯಾರು ಹೋಗಲ್ಲ. ಮುಂಜಾನೆ ಚಹಾದ ಟೈಮಿಗೆ ಒಬ್ಬೊಬ್ರು ಹೋಗೋರು ಅದಾರ ಒಬ್ಬೊಬ್ರು ಮನೆಗೆ. ಕರೆಕ್ಟ್ ಚಹಾ ಕುಡಿತಿರ್ಬೇಕು, ಇವ್ರು ಹೋಗ್ಬೇಕು ಅಲ್ಲಿಗೆ. ಏ ಬಾಯಪ್ಪ ಬಾಯ್ ಅಣ್ಣ ಬಾ ಬಾ ಬಾ, ಈಗ ಏ ಯಾ ಇನ್ನೊಂದು ಕಪ್ ಕುಡ್ಕೊಂಡು ಬಂದು ನಾನು ಹಿಂಗೆ ನೋಡ್ತಾರೆ ಕಣ್ಣು ಕಿಸ್ತು, ನೀನು ಯಾವಾಗಲೂ ಶಾಟಿ ನೀನು ಬಂತು ನೋಡು. ಮತ್ತು ಕೆಲವ್ರು ಊಟ ಟೈಮಿಗೆ ಹೋಗೋ ಮಂದಿ ಬೇರೆ ರೀ. ಹ್ಞೂ, ನೀವಿಲ್ಲನ ಬ್ಯಾಡ್ರಿ, ಊರಾಗಿಲ್ಲ ಹೊಲಕ್ಕೆ ಹೋಗಿರಂದ್ರೆ ಹೊಲಕ್ಕೆ ಬಂದು ಉಣ್ಣೋ ಮಂದಿ ಅದ. ಅಂಥ ಜಿಬ್ ಗಂಡ ಹೆಣ್ತೀರಿ, ಅಂಥವ್ರಿಗೆ ಅವ್ರ ಮನೆ ಗುರುಗಳೊಂದು ಪತ್ರ ಬರೆದಿದ್ರು. ಏನು ಬರೆದಿದ್ರು? ಪತ್ರ ಬಂದು ಮುಟ್ಟುತ್ರಿ, ಓದಲಗತ್ತವ. ಅವಾಗ ಅವರು ಗುರುಗಳು ಭಕ್ತನಿಗೆ ತಿಳಿಸೋದೇನಂದ್ರೆ, ಇಂಥ ತಾರೀಕಿನ ದಿವಸ ನಾವು ಮುಂಜಾನೆ 10 ಗಂಟೆಗೆ ನಿನ್ನ ಮನೆಗೆ ಬರ್ತೀವಿ, ನಿನ್ನ ಮನೆಗೆ ಪೂಜಾ ಪ್ರಸಾದ, ಮತ್ತು ನಾವು ಮಠದಾಗ ವಿಶೇಷವಾದ ಈ ವರ್ಷ ಒಂದು ಭವ್ಯವಾದ ರಥೋತ್ಸವ ಕಾರ್ಯಕ್ರಮ ನೂತನವಾಗಿ ಇಟ್ಟುಕೊಂಡೇವಿ, ನೀ 11,000 ರೂಪಾಯಿ ಪಟ್ಟಿ ಕೊಡ್ಬೇಕು ನಮಗ ಅಂತ ಬರೋದು. ಎದಿನೆಲ್ಲ ಅತ್ತತ್ತವ ಸಾತ್ನ್ಯಪ್ಪ ಅಂದವ. ಹ್ಯಾಂಗ ಮಾಡ್ಲಿ ಅಂದ. ಅದು ಮರ್ದಿನೇ ಬರ್ತಾನ್ರಿ, ಅದ ಟೈಮ್ ಅದ ಡೇಟ್ ಬರೆದಿಲ್ಲ, ಮರ್ದಿನೇ ನಿಂತು ಅದು ಮುಂಜಾನೆ 10 ಗಂಟೆಗೆ ಬರ್ತೀವಿ ಅಂತ ಬರ್ದಿತ್ತು. ಇದು ಹ್ಯಾಂಗ ಮಾಡ್ಲಿ ಅಂದ ಹೋಗಿ ಹೆಣತಿ ಹೇಳೋದು. ಹೆಣತಿ ಚಲೋ ಸಲಹೆ ಕೊಡ್ಬೇಕಿಲ್ರಿ ಹೆಣತಿ, ಅದು ಅದೇ ಅದ ಕ್ಯಾಟ ಜಿ ಬಡಿ ಅಲ್ಲ ಹಿಂಗ ಮತ್ತು ಮನಿ ಗುರುಗಳು ಬರ್ತೀನಿ ಅಂದಾರ. ಹ್ಞೂ ಏನಾತ್ರಿ ಮುಂಜಾನೆ ನಾಳೆಗೆ ಬರ್ತಾರೆ ಮುಂಜಾನೆ 10ಕ್ಕೆ. ಹ್ಞೂ ಏನು ಮಾಡಮ್ ಅಲ್ಲ, ಜಳಕ ಪೂಜೆ ಮಾಡ್ಕೊಳ್ಳಲೆಕ್ಕ ಉಂಡು ಹೋಗಲೆಕ್ಕ 11,000 ರೂಪಾಯಿ ಕಾಣಿಕೆ ಕೊಡ್ಬೇಕಂತ ಬರ್ದಾರ ಅವರು.
ಹ್ಯಾಂಗೆ ಮಾಡಮ್ರಿ ಅಂದ್ಲು ಆಕಿ. ಹ್ಯಾಂಗೆ ಮಾಡ್ಬೇಕು ನನ್ನ ಚಿಂತೆ ಇತ್ತದ. ಈಗ ನಾ ಎಲ್ಲಿನೂ ಪಟ್ಟಿ ಕೊಟ್ಟವಲ್ಲ, ಅದ್ರ ಮನೆ ಗುರುಗಳು ಈ ಹ್ಯಾಂಗ ಮಾಡಬೇಕು? ಹೆಣ್ತಿ ಅಂದ್ರು ಒಂದು ಕೆಲಸ ಮಾಡ್ರಿ ನೀವು, ಏನು ಒಟ್ಟ ರೊಕ್ಕ ಕೊಡಬಾರ್ದು ಸ್ವಾಮಿಗಳಿಗೆ ನಾವು, ಏ ಕೊಡಬಾರ್ದು ಬಿಟ್ರು, ಅದಕ್ಕೆ ಚಿಂತೆ ಐತಿ ನನಗಂದವ. ಈಗ ಒಂದು ಕೆಲಸ ಮಾಡ್ರಿ, ನಿಮಗೆ ಗೊತ್ತೈತೆ ಇಲ್ಲೋ, ಹಿಂದಿನ ಕಾಲದೊಳಗೆ ಯಾರ ಏನಾರ ತಪ್ಪು ಮಾಡಿದ್ರು ಊರಾಗ ಒಬ್ರು ಗೌಡ್ರು ಇರ್ತಿದ್ರಿ. ಆ ಗೌಡ್ರ ಬಳಿ ಫಿರಾದಿ ಹೋಗ್ಬೇಕು. ಅಂತ ದೊಡ್ಡ ತಪ್ಪು ಮಾಡ್ಯಾನಂದ್ರೆ ಅವನ ಕೈ ಕಾಲು ಕಟ್ಟಿ 2 ದಿನ ಒಗಿತಿದ್ರಿ ಅಲ್ಲಿ. ಅದೊಂದು ಮನಿನೇ ಇತ್ತಲ್ಲಿ, ಅದು ಹಿಂದೆ ಹಂಗ ನಿಯಮನ ಇತ್ತದು. ತಪ್ಪು ಮಾಡ್ಯಾರಂದ್ರೆ ಕೈ ಕಾಲು ಹೊಡ್ಡ ಮರಿಸಿ ಕಟ್ಟಿ 2 ದಿನ ಒಗ್ಯಾದ. ಅವ ಹೆಣ್ತಿ ಹೇಳಿದಳು, ನೀ ಹೋಗಿ ನೀ ಗೌಡ್ರ ಮನೆಗೆ, ಅಲ್ಲೋ ಸುಮ್ಮನೆ ಕಟ್ಟಂಗಿಲ್ಲ, ಏನಾರ ಮಾಡಿ ಗೌಡ್ರಿಗೆ ಹೇಳಿ ನೀ ಒಟ್ಟು ಒಂದಿನಾರ ಕಟ್ಟಿ ಒಗಿ ಅಂತ ಹೇಳವ್ರಿ. ಹೆಂಗಿದ್ರು ಮುಂಜಾನೆ ಬರ್ತಾರ ಗುರುಗಳು, ನಾ ಜಾಕಪ್ಪಜಿ ಹಂಗಾರ ನಿಭಾಯಿಸ್ತೇನ ಮನ್ಯಾಗ. ಆಯ್ತು ಹಿಂಗ್ರಿ ನೀ ಬರ್ಲಿಲ್ಲ ಅಂದ್ರೆ ಹೋಗಿಬಿಡ್ತಾರ ಅವರು. ಏ ಎಂತ ಹೆಣ್ತಿ ಅದು, ಎದ್ರೆ ನಿನ್ನ ತಕ್ಕಿರ್ಬೇಕು, ಭಾಳ ಚಲೋ ಆತ್ ಬಿಡಂದು. ಮುಂಜಾನೆ ಎದ್ದ ಜಳಕಾದ ಮಾಡಿ ಗೌಡ್ರ ಮನೆಗೆ ಹೋದ್. ಗೌಡ್ರು ಕುಂತಿದ್ರು. ಗೌಡ್ರ ಅಂತ, ಯಾಕಪ್ಪ ಬಾರೋ ಬಾಕೊಂದು. ಇಲ್ಲ ನಿಮ್ಮಲ್ಲೇ ಒಂದು ಜರ ದಾಗದಿತ್ತು ರೀ. ಏನಿತ್ತು? ನನಗೆ ಒಂದಿನ ಹಗ್ಗ ತೊಗೊಂಡು ಕಟ್ಟಿ ಒಗಿಬೇಕ್ರಿ. ಯಾಕು ಅಂದ್ರು. ಅಲ್ಲಿ ಏನು ತಪ್ಪು ಮಾಡಿದ್? ಅಲ್ಲಿ ಏನು ಮಾಡಿಲ್ರಿ, ಮತ್ತೆ ನಿನಗೆ ಕಟ್ಟಿ ಒಗಿಬೇಕು. ಇಲ್ರಿ, ನೀವು ಒತ್ತ ಹೆಂಗಾರ ಮಾಡಿ ಒಂದಿನ ಕಟ್ಟಿ ಒಗಿಬೇಕು. ಅಲ್ಲೋ ಸುಮ್ಮನೆ ಕಟ್ಟಂಗಿಲ್ಲ, ಅದು ಸರ್ಕಾರ ನಮ್ಮ ನಿಯಮ ಹಂಗಿಲ್ಲದು. ಇಲ್ರಿ, ನೀವು ಹೆಂಗಾರ ಮಾಡಿ ಒಟ್ಟು ಒಂದಿನ ನನ್ನ ಕಟ್ಟಿ ಒಗಿರಿ, ಸಂಜೆತನ ಒಗಿರಿ ಸಾಕು ನನಗಂದ. ವಾ ಸಾಕಾಗಿ ಗೊತ್ತು. ಅಲ್ಲೋ ಹಂಗ ಇಲ್ರಿ, ನೀವು ಹೆಂಗಾರ ಮಾಡಿ ನಾನು ಒತ್ತ ಕಟ್ಟಿ ಒಗಿರಿ ನೋಡು. ಏ ಇಲ್ರಿ, ನೀವು ಒಟ್ಟ ನಿಮ್ಮ ಕಾಲು ಬೀಳ್ತೀನಿ ಅಂದ್ ಕಡೆಗೆ ಅವ್ರಿಗೆ ಗೌಡ್ರಿಗೆ. ಒಂದ ಯಾಕಾಗಲ್ಲಕ್ಕಪ್ಪ, ಆಯ್ತು ಸರಿ ಅಂತ ಹೇಳಿ ನೀವು ಕುಂದ್ರಿ ಇಲ್ಲ ಅಂತ. ಅಮ್ಮ ಕಟ್ಟವ ಬೇರೆ ಬರ್ತಾನೆ ರೀ, ಗೌಡ್ರು ಕಟ್ಟಂಗಿಲ್ಲ ಅದು. ಅದಕ್ಕೊಬ್ಬ ಅವನು ಪಗಾರ ಕೊಟ್ಟು ನೇಮಕ ಇರ್ತೈತೆ ಅವನಿಗೆ. ಅವನಿಗೆ ಕರೆ ಕಳಿಸಿದ್ರು ಬಂದಮ್ಮ, ಚಲೋ ಇಟ್ಟು ಹಗ್ಗ ತಗೊಂಡು ಬಂದ. ಏ ಇವರಿಗೆ ಒಂದಿನ ಕಟ್ಟಿ ಒಗಿ ಒಳಗಲ್ಲಿ. ಏ ಯಾಕಾಗಲ್ಲ ಯಾಕ್ರಿ ಅಂದವ. ಬಾರಪ್ಪ ಜಲ್ದಿ ಕಟ್ಟು ಬಾ ಅಂದವ. ಏನು ಕಟ್ಬೇಕು ಅಂದವ? ಕೈಕಾಲು ಕಟ್ಟು, 500 ರೂಪಾಯಿ ಅದ ಕಟ್ಲಿಕ್ಕೆ ಅಂದವ. ನೀನು ಪುಗ್ಸಟೆ ಕಟ್ತಾರಂತ ಮಾಡಿ ಏನು? ಅಲ್ಲೋ ನನಗೆ ಕಟ್ಟು ಹೋಗಿಲ್ಲ. ಹೌದು, ನನಗೆ ಅದನ್ನ ಪಗಾರ ಅದ ನನಗೆ, ನನ್ನ ಹೆಂಡ್ರ ಮಕ್ಳ ಕಣಿಕೆ ಹಾಕ್ಲೆ ಅಂದವ. ಇಲ್ಲ 500 ಅಲ್ಲೋ ಏ ಅಲ್ಲಿ ಇಲ್ಲಪ್ಪ ನಾ ಹೋತ್ ನೋಡು ಹಳ್ಳಿ ಅಂದ. ಏ ಮಾಡಬೇಡ ಮಾಡಬೇಡ, 100 ರೂಪಾಯಿ ಕೊಡ್ತೀನಿ ಒಂದು. ಏ ಅದು ಆಗಂಗಿಲ್ಲ 500 ರೂಪಾಯಿ. ಮತ್ತೆ ನೀ ಇನ್ನೂ ಹೆಚ್ಚಿಗೆ ಅಂದ್ರೆ ಮತ್ತೆ 600 ಆಗ್ತದೆ. ಏ ಬ್ಯಾಡ ತೋ, 500 ರೂಪಾಯಿ ಕೊಟ್ಟಮ್ಮ. 500 ರೂಪಾಯಿ ಕೊಟ್ಟು ಕೈ ಕಾಲ ಕಟ್ಟಿ ಅವನ್ ಬಿಗಬ್ರಿ ಹಿಂಗವ. ಅದು ಸುಮ್ಮನೆ ಹೀ ಕಟ್ಟಂಗಿಲ್ರಿ, ಹಾಕಿ ಮ್ಯಾ ಕಾಲು ಇಟ್ಟು ಜಗ್ಗ. ಏ ಸಾವ್ಕಾಸ, ಏ ಅದು ಕಟ್ಟಂದ್ರೆ ನಮ್ಮ ಪದ್ಧತಿನ ಹಿಂಗದ, ಅದು ನಿನಗೆ ಗೊತ್ತಿಲ್ಲ. ಅದು ಹೊಡ್ಡ ಮರಿಗೆ ಹಿಂಗೆ ಹಡ್ಡಕ್ಕೂ ಒತ್ತಿ ಹಿಡಿದು ಅದನ್ನ ಕಟ್ಟಿ ಒಗದನ್ರಿ. ಒಗದ ಮ್ಯಾಲ ಮುಂದ ಸ್ವಾಮಿಗಳು ಅವತ್ತ ಮುಂಜಾನೆ ಬರ್ಲಿಲ್ರಿ, ಏನೋ ಕೆಲಸ ಇತ್ತು ಅವತ್ತು ಅವರು ಬರಲೇ ಇಲ್ಲ.
ಆಕೆ ಹೆಂಡತಿ ಆರತಿ ತೊಗೊಂಡು ದಾರಿ ನೋಡೇ ನೋಡಿದ್ರು, ಬರ್ಲಿಲ್ಲ. ಏನಾಗ್ಯದ ಕತಿ ಮುಂದ್ರಿ? ಆ ಊರಾಗ ಕಬ್ಬಿನ ಹೊಲ್ದಾಗ ಒಂದು ಹೆಣ ಸಿಕ್ತ್ರಿ, ಹೊಡೆದು ಒಗ್ದಿದ್ರು ಯಾರೋ. ಅಲ್ಲಿ ಪೊಲೀಸರು ಸುದ್ದಿ ಮುಟ್ಟಿ ಪೊಲೀಸರು ಬಂದಾರ. ಅದು ಸುದ್ದಿ ಯಾರು ಮೊದಲು ಮುಟ್ಟಿಸ್ಬೇಕಂದ್ರು ಗೌಡ್ರಂತೇಳಿ ಬರ್ಬೇಕ್ರ. ಅದು ಸುದ್ದಿ ಮೊದಲ ಗೌಡ್ರಂತೇಳಿ ಬಂದು ಗೌಡ್ರೆಲ್ಲ ಊರಾಗೆಲ್ಲ ಹುಡುಕ್ಯಾಡಿಸಿ ಅವನು ಹಿಡ್ಕೊಂಡು ಬಂದು ಅಲ್ಲಿ ಕಟ್ಟಿ ಒಗಿತಿದ್ರು. ಅದು ಪೊಲೀಸರು ಗಾಡಿನೇ ಬಂತ್ರು ಅವ್ನ ಮನೆಗೆ. ಗೌಡ್ರ ಬರೀಲಿ ಅದು ಏನ್ರಿ ಊರ್ ಹಿರಿಯರಂತ ನಿಮಗೆ ಗೌಡಿಕೆ ಕೊಟ್ರ, ಈ ಊರಾಗ ಒಂದು ಕೊಲೆ ಆಗ್ಯದ, ಅಲ್ಲಿ ಕಬ್ಬಿನ ಹೊಲ್ದಾಗ ಹೆಣ ಸಿಕ್ಕದ, ಎಲ್ಲಿ ಏನ್ ಮಾಡಕತ್ತೀರಿ ನೀವು, ತಿಳಿಯಂಗಿಲ್ಲ ನಿಮಗ? ಯಾರವ ಕೊಲೆ ಮಾಡದವ ಏನು ಹಿಂಗೆ ಕೇಳಕತ್ತೀರಿ, ಸಿಕ್ಕಂಡ್ರವ ಎಲ್ಲೇನ ಅಲ್ಲಿ ಕಟ್ಟು ಹೋಗಿದ್ರಿ. ಹಂಗೆ ಹೆಂಗ್ರಿ ನಾವು ಊರು ಗೌಡ್ರದೀವಿ, ನಮ್ಗೆ ಅಟು ಇದು ಇರಂಗಿಲ್ಲ ಊರ ಬಗ್ಗೆ ಕಾಳಜಿ. ಸಿಕ್ಕಂಡ್ರೆ ಕಟ್ಟು ಹೋಗಿದೀವಿ, ಎಲ್ಲೇನ ಅಲ್ಲಿ ಬಿದ್ದಿದ್ದವ. ತೊಗೊಂಡು ಹೋದ್ರಿ ಪೊಲೀಸರು. ತಗೊಂಡು ಹೋಗಿ ಹಿಂಗ ಒದ್ದರ್ರಿ ಬೂಟಗಾಲಲ್ಲೇ, ಭಕ್ ಬಕ್ ಭಕ್ ಸಾವಕಾಸ್ರಿ ಏನ ಸಾವಕಾಶ ಭಕ್ನ ಹೋದೇವ್ರು. ಮತ್ತೆ ಮಾರಿಗೆ ಹೋದೇವ್ರು, ಬೆನ್ನಿಗೆ ಹೋದೇವ್ರು, ಕಾಲಿಗೆ ಹೋದೇವ್ರು, ಎಲ್ಲಿ ಬೇಕಲ್ಲಿ ಬೂಟಿನಿಗೆ ಹೆಜ್ಜೆನೆ ಮುಡಿದ್ದು, ಮೈ ತುಂಬ ಮುಡಿದ್ದು. ಇವಂದ ಇದು ಏನ ಮಾಡಕ್ ಹೋಗಿ ಬೂಟ್ಲೆ ವಾಸೋಬೇಕಲ್ಲಪ್ಪ. 500 ರೂಪಾಯಿ ಕೊಟ್ಟು ಹಗ್ಗ ಕಟ್ಟಿಸ್ಕೊಂಡೆ. ಅವ ಅಂದು ಇಲ್ರಿ ಸಾಹೇಬ್ರ, ನಾ ಕೊಲೆ ಮಾಡಿಲ್ರಿ, ನಾವೊಂದು ಬ್ಯಾರೆ ಇದಕ್ಕೆ. ಏ ಮತ್ತೆ ಭಕ್ಕನೆ ಹೋದೇವ್ರಿ. ಮತ್ತೆ ಇದು ಎಂಥದ್ ಬತ್ತ ಹಣಿ ಹಣಿ ಹೊಡ್ಕೊಳವ, ಸಾವಕಾಶ ಹೊಡ್ರಿ ನಾವು. ಇಲ್ರಿ ನಾ ಏನು ಮಾಡಿಲ್ರಿ, ನಾನು ಬಿಟ್ಟು ಬಿಡ್ರಿ. ಅವ ಹೆಂಗೆ ಹೆಂಗೆ ಹೇಳ್ತಾನ ಹಂಗೆ ಹೊಡೆಯವ್ರಿ. ಮುಂದೆ ಒಬ್ಬ ಪೊಲೀಸ್ ಹೋದ, ನೀ ತಪ್ಪು ಮಾಡಿಲ್ಲ ಹೌದಲ್ಲ? ಏ ಮಾಡಿಲ್ಲ, ಬಿಡ್ತಾರ ನಿನಗ, ಅದಕ್ಕೆ ರೊಕ್ಕ ಭಾಳ ಆಗ್ತದ, ಬಿಡ್ತಾರ, ರೊಕ್ಕ ಭಾಳ ಆಗ್ತದ. ಎಷ್ಟು ಆಗ್ತದ್ರಿ? 50,000 ರೂಪಾಯಿ ಆಗ್ತದ. ನಾವು ನಾ ಸಾಹೇಬ್ರಿಗೆ ಏನ್ರ ಹೇಳಿ ಬಿಡಿಸ್ತೀನಿ. ಅಲ್ಲೋ ಮರಯ ನೋಡ್ರು, ನಾ ತಪ್ಪೇ ಮಾಡೇ ಇಲ್ಲ, ಏನೂ ಇಲ್ಲ, ನಾ ಏನೇನೋ ಬಂದು ಏ ನೀ ಕತಿ ಹೇಳದಂದ್ರೆ ಮುಗೀತು, ಮಾತ್ ನೀನು ಜೈ ಇದಕ್ಕೆ ಹೋಯ್ತಾರ ಕೋರ್ಟಿಗೆ ಒಯ್ದು ನಿನಗೆ ಗಲ್ ಶಿಕ್ಷೆ ಆಗ್ತದ ನಿನಗ, ಇದು ಕೊಲೆ ಕೇಸದ ಇದು ಎಂಥದ್ ಬತ್ತಪ್ಪ ಅಂದವ. ಮತ್ತ ಈಗ ನಾ ಇಲ್ಲೇ ಇದ್ದೀನಲ್ರಿ ನಾ, ಮತ್ತು ರೊಕ್ಕ ಹೆಂಗ್ರಿ? ಎಲ್ಲದ ನೀ ಮನೆ ಹೇಳ, ನೀನು ಹೆಂಡತಿ ಎಲ್ಲ ಹೇಳ್ತೀವಿ, ಹೇಳಿದ್ಮೇಲೆ ಇಸ್ಕೊಂಡ್ ಬರ್ತೀವಿ. ಯಾಕಾಗಲ್ಲಕ್ಕ ಒಂದು ಪತ್ರನ ಬರೆದು ಕೊಟ್ಟಂಟವ ಹೆಂಡತಿ. ಹೋಗಿ ಕೊಟ್ಲು, ಕೊಟ್ಟು ಕೂಡನ ಆಕಿ ಓದಿ ಆಯ್ತು ತಗೊಂತ 50,000 ರೂಪಾಯಿ ಕೊಟ್ಟರು. ಕೊಟ್ಟ ಮೇಲೆ ಇವನಿಗೆ ಏನೇನೋ ಮಾಡಿ ಹಂಗೆ ಹಿಂಗೆ ಮಾಡಿ ಬಿಟ್ರಿ ಇವನಿಗೆ. ಬಿಟ್ಟು ಸಾಯಂಕಾಲ 5 ಗಂಟೆ ಆಗಿತ್ರಿ. ಮನೆಗೆ ಬಂದು ಮುಟ್ಟದಕ್ಕ ಸ್ವಾಮಿಗಳ ಗಾಡಿ ಅವು ಹತ್ರ.
ಗುರುಗಳು ಬಂದ ಬಿಟ್ರು. ಬಂದು ಮನಿ ಬಾಗಲ್ದಾಗ ಗಾಡಿ ನಿಂತತ್ರಿ. ನಿಂತ ಮೇಲೆ ಇವ ಅಂದ, ಇದು ಏನು ಹಣೆ ಬರಪ್ಪ ನಂದು. ಹಾ, ಬಂದ್ರು ಸ್ವಾಮಿಗಳು, ಹೆಣತಿ ಬಂದು ಆರತಿ ಮಾಡಿ ಒಳಗೆ ಕರ್ಕೊಂಡು ಹೋದಳ್ರಿ. ಏ ಇಲ್ಲಪ್ಪ, ನಾ ಮುಂಜಾನೆ ಬರ್ತೀನಿ ಅಂತ ಪತ್ರ ಬರೆದಿದ್ದು ನಿನಗ, ಅದು ಹಿಂಗಾಗಿ ಬಿಡುತ್ತು, ಅಲ್ಲಿ ಭಕ್ತರು ಬಿಡಲಿಲ್ಲ, ಅಲ್ಲಿ ಒಂದು ಕಾರ್ಯಕ್ರಮ ಇತ್ತು, ಹಿಂಗಾಗಿ ಹೊತ್ತಾಗಿ ಬಂದೈತಿ. ಆಯ್ತು ಸರಿ ಅಂತ ಜಳಕ ಪೂಜೆ ಎಲ್ಲ ಮುಗಿದು 11,000 ರೂಪಾಯಿ ಸ್ವಾಮಿಗಳು ಕೊಟ್ಟವ. ನಾನು ಅವ ಅಂದ, ಸ್ವಾಮಿಗಳು ಕಾಣಿಕ ಕೊಟ್ಟು ತೊಗೊಂಡು ಹೋದ್ರು, ಇದ್ರ ಐಡಿಯಾ ಕೊಟ್ಟವ್ರು ಯಾರು ನನಗೆ? ನಾ ಹೆಣತಿ, ನೀ ಮನುಷ್ಯ ಇದೆ ದನಗಿನಿ ಇದೆ ಅಂದವ. ಹೋದ್ರು ಹೋಗಂದ್ಯಾಕ ಗುರುಗಳಿಗೆ 11,000 ಕೊಟ್ಟಿದ್ದೀವಿ ಅಂದ್ರು, ಬೂಟ್ಲೆ ಒದಸ್ಕೊಂಡು 50,000 ಕೊಟ್ಟಿನಿ. ಹಗ್ಗ ಸುಮ್ ಸುಮ್ಮನೆ ಕೈ ಕಾಲು ಕಟ್ಟಿ ಒಗ್ಯವನಿಗೆ 500 ರೂಪಾಯಿ ಕೊಟ್ಟಿನಿ. ಅದ ರೊಕ್ಕ ಗುರುಗಳಿಗೆ ಕೊಟ್ಟಿದ್ರೆ ಎಷ್ಟು ಪುಣ್ಯಾರ ಬರ್ತಿತ್ತು ನನಗ. ನಾ ಯಾಕೆ ಇದನ್ನ ಹೇಳಕತ್ತೀನಿ ನಿಮಗ ಅಂದ್ರ,
ಶಿವ ಕೊಟ್ಟ ಕಾಲಕ್ಕ ಉಂಡು ಹುಟ್ಟಿರಬೇ.